ಡಾಕ್ಟರ್ ಅಗರ್ವಾಲ್ಸ್ ನೇತ್ರ ಚಿಕಿತ್ಸಾಲಯ ಕೆಂಗೇರಿಯಲ್ಲಿ ಆರಂಭ ಆಗಿದೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ಕೆಂಗೇರಿಯ ಮುಖ್ಯ ರಸ್ತೆಯಲ್ಲಿ ಈ ನೇತ್ರ ಚಿಕಿತ್ಸಾಲಯ ಉದ್ಘಾಟನೆ ಆಗಿದೆ. ಯಶವಂತಪುರ ಶಾಸಕ ಎಸ್.ಟಿ. ಸೋಮಶೇಖರ್ ಅವರು ಈ ನೇತ್ರ ಚಿಕಿತ್ಸಾಲಯಕ್ಕೆ ಚಾಲನೆ ನೀಡಿದ್ದಾರೆ. ಇದು ಅಕ್ಟೋಬರ್ 31 ತನಕ ಎಲ್ಲ ರೀತಿಯ ಕಣ್ಣಿನ ತಪಾಸಣೆಗಳನ್ನು ಇಲ್ಲಿ ಉಚಿತವಾಗಿ ನಡೆಸಲಾಗುತ್ತೆ ಅಂತ ಪ್ರಕಟಣೆ ಮಾಡಿದ್ದಾರೆ. ಅಕ್ಟೋಬರ್ 31 ತನಕ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲ ವಯಸ್ಸಿನವರ ಕಣ್ಣಿನ ತಪಾಸಣೆಗಳು ಇಲ್ಲಿ ಉಚಿತವಾಗಿ ನಡೀತದೆ ಅಕ್ಟೋಬರ್ 31 ತನಕ. ದಯವಿಟ್ಟು ಇದರ ಲಾಭವನ್ನು ಎಲ್ಲರೂ ಪಡೆದುಕೊಳ್ಬೇಕು. ಅಕ್ಟೋಬರ್ 31 ತನಕ ಪ್ರತಿ ಉಚಿತ ಕಣ್ಣಿನ ತಪಾಸಣೆ ನಡೆಯುತ್ತೆ. ಅತ್ಯಾಧುನಿಕವಾದ ನೇತ್ರ ಚಿಕಿತ್ಸಾಲಯ ಕೆಂಗೇರಿ ಮುಖ್ಯ ರಸ್ತೆಯಲ್ಲಿ ಆರಂಭ ಆಗಿದೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿರುವ ಕೆಂಗೇರಿ ಮುಖ್ಯ ರಸ್ತೆಯಲ್ಲಿ ಇದು ಆರಂಭ ಆಗಿದೆ. ಯಶವಂತಪುರ ಶಾಸಕ ಎಸ್.ಟಿ. ಸೋಮಶೇಖರ್ ಅವರು ಈ ನೇತ್ರ ಚಿಕಿತ್ಸಾಲಯಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅಕ್ಟೋಬರ್ 31 ತನಕ ಇಲ್ಲಿ ಉಚಿತ ತಪಾಸಣೆ ಮಾಡಲಾಗುತ್ತೆ.
Sir sir.
Clinic ನಮ್ಮ ಕೆಂಗೇರಿ ಉಪನಗರದಲ್ಲಿ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಬೆಂಗಳೂರಿನಲ್ಲಿ ಅನೇಕ ಕಡೆ ಓಪನ್ ಮಾಡಿ ಭಾಳ ಫೇಮಸ್ ಕೂಡ ಆಗಿದ್ದಾರೆ. ಇವತ್ತು ಮನುಷ್ಯನಿಗೆ ಬೇರೆಲ್ಲ ಏನು ಇಂಪಾರ್ಟೆಂಟು, ಕಣ್ಣಿನ ದೃಷ್ಟಿನೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಇದೆ. ಆ ಕಣ್ಣಿನ ಬಗ್ಗೆ ಎಲ್ಲರಲ್ಲೂ ಇವತ್ತು ಎಂಟೈರ್ ಬೆಂಗಳೂರಿನಲ್ಲಿ ಡಾಕ್ಟರ್ ಅಗರ್ವಾಲ್ ಅಂತಂದರೆ ಎಲ್ಲರಿಗೂ ಕೂಡ ನಂಬಿಕೆ ಇದೆ. ಆ ನಂಬಿಕೆನ ಅವತ್ತಿಂದ ಉಳಿಸ್ಕೊಂಡು ಬಂದಿದ್ದಾರೆ. ಅದಕ್ಕೆ ಅಕ್ಟೋಬರ್ 30ರ ತನಕ ಎಲ್ಲರಿಗೂ ಫ್ರೀ ಉಚಿತವಾಗಿ ಕಣ್ಣ ಟೆಸ್ಟ್ ಮಾಡ್ತಕ್ಕಂಥದ್ದು ಕೂಡ ಹೇಳಿದ್ದಾರೆ. ಸೀನಿಯರ್ ಸಿಟಿಸನ್ಸ್ಗೆ ಅವರೆಲ್ಲರಿಗೂ ಕೂಡ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ನೋಡ್ತಕ್ಕಂಥದ್ದನ್ನು ಕೂಡ ಅಗರ್ವಾಲ್ ಐ ಕ್ಲಿನಿಕ್ನವರು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ವಿಶೇಷವಾಗಿ ಕೆಂಗೇರಿ ಉಪನಗರದಲ್ಲಿ ಇವತ್ತು ಓಪನ್ ಮಾಡ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷ. ಇನ್ನು ಸುತ್ತಮುತ್ತ 3-4 ಕಾನ್ಸ್ಟಿಟ್ಯೂನ್ಸಿ ಅವರಿಗೆ ಇದು ಅನುಕೂಲ ಆಗ್ತದೆ. ಇದನ್ನು ವ್ಯಾಪಕವಾಗಿ ಪಬ್ಲಿಸಿಟಿ ಮಾಡ್ತಕ್ಕಂಥದ್ದು ಕೂಡ ಜೊತೆಗೆ ಅನುಕೂಲ ಆಗ್ತದೆ. ಡಾಕ್ಟರ್ ಬಂದಿಲ್ಲ ಅಂತಂದ್ರೂ ಬೇರೆ ಇದರಲ್ಲಿ ಅವರಿಗೆ ಅನುಕೂಲ ಆಗ್ತಕ್ಕಂಥದ್ದನ್ನು ಕೂಡ ಎಲ್ಲ ವಿಶೇಷವಾದ ತರಬೇತಿಯನ್ನು ಕೂಡ ಎಲ್ಲ ಐ ಕ್ಲಿನಿಕ್ನ ಅಗರ್ವಾಲ್ನವರು ಮಾಡ್ತಾ ಇದ್ದಾರೆ. ಸುತ್ತಮುತ್ತಲಿನ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗ್ತಕ್ಕಂಥದ್ದು ಡಾಕ್ಟರ್ ಅಗರ್ವಾಲ್ I clinic ಎಲ್ಲ ಡಾಕ್ಟರ್ಗಳಿಗೆ ನಾನು ಈ ಭಾಗದ ಸೇವಕನಾಗಿ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಬನ್ನಿ, ಒಂದು ನಿಮಿಷ.
ಡಾಕ್ಟರ್ ಅಗರ್ವಾಲ್ I clinic.
ಓಕೆ.
ಹಾಂ, ಡಾಕ್ಟರ್ ಅಗರ್ವಾಲ್ I clinic ಬೆಂಗಳೂರಿನಲ್ಲಿ ಪ್ರಪ್ರಥಮವಾಗಿ ಓಪನ್ ಆಗಿರುವಂಥ ಒಂದು ಕ್ಲಿನಿಕ್ ಆಗಿದೆ. ಯೂಶಲಿ ಎಲ್ಲ ಕಡೆಗೆ ಹಾಸ್ಪಿಟಲ್ಸ್ ಓಪನ್ ಮಾಡಿದ್ದೀವಿ ಇಷ್ಟು ವರ್ಷದಿಂದ. ಇದು ಫಸ್ಟ್ ಟೈಮ್ ಕ್ಲಿನಿಕ್ ಓಪನ್ ಮಾಡ್ತಾ ಇರೋದು. ಇದರಲ್ಲಿ ಏನಪ್ಪ ಅಂತಂದರೆ, ಡಾಕ್ಟರ್ಸ್ ಎಲ್ಲ ಡೇಸ್ ಡಾಕ್ಟರ್ಸ್ ಅವೈಲಬಿಲಿಟಿ ಇರುತ್ತೆ. ಬಟ್ ಸರ್ಜರಿ ಅದು ಒಂದು ಮಾತ್ರ ಬಿಟ್ಟು ಬೇರೆ ಎಲ್ಲದನ್ನೂ ಕ್ಲಿನಿಕಲ್ಲೇ ಟ್ರೀಟ್ಮೆಂಟ್ ಕೊಡುವಂಥ ಒಂದು ಸೌಲಭ್ಯನ ಈ ಕ್ಲಿನಿಕ್ ಪಡೆದಿರುತ್ತೆ. ಶಸ್ತ್ರಚಿಕಿತ್ಸೆಗೆ ಮಾತ್ರ ನಾವು ಹತ್ತಿರದಲ್ಲಿರುವಂಥ ಹಾಸ್ಪಿಟ್ಲಿಗೆ ರೆಫರೆನ್ಸ್ ಕೊಡ್ತೀವಿ. ಬೇರೆ ಎಲ್ಲ ಕಣ್ಣಿನ ಪ್ರಾಬ್ಲಮ್ಸನ್ನು ಸ್ಪೆಷಲಿಸ್ಟ್ ಡಾಕ್ಟರ್ಸ್ ಬಂದು every day on weekly basis rotation wise ಒಂದು ದಿವಸಕ್ಕೆ 4 ತಾಸು ಡಾಕ್ಟರ್ ಅವೈಲಬಿಲಿಟಿ ಇರುತ್ತೆ. ಆ್ಯಂಡ್ ಎಲ್ಲ ಥರದ ಟ್ರೀಟ್ಮೆಂಟು ಇಲ್ಲೇ ಆಗಲಿಕ್ಕೆ, ಇಲ್ಲೇ ಕೊಡಲಿಕ್ಕೆ ಟ್ರೈ ಮಾಡ್ತೀವಿ.
ನಮ್ಮ ಹೆಸರು?
ನಾನು ಇಲ್ಲಿ ಕೆಂಗೇರಿ I clinic ಇದು medical director doctor Shrikar. Okay, thank you.
So ಅವರ ಒಂದು ಡಾಕ್ಟರ್ ಅನ್ನೋದು ಜೀವ ಉಳಿಸುವವನು, ಕಣ್ಣು ಕೊಡುವಂತ. ನಾನು ಚಿಕ್ಕ ವಯಸ್ಸಲ್ಲಿ ಒಂದು ಶ್ಲೋಕ ಕಲ್ತಿದ್ದೆ: ನಯನಂ ಪ್ರಸಾದ ಸದನಂ ಸುಧನಂ ಸುಧಾ ಸದನಂ ಸುಧಾ ಮುಖೋ ವಾಚಃ ಕರಣಂ ಪರೋಪಕರಣಂ ಯೇಷಾಂ ತೇಷಾಂ ನತೇ ವಂದ್ಯಾಃ. ನಮ್ಮ ಶರೀರದಲ್ಲಿ ಮುಖ ಬಹಳ ಅವಶ್ಯಕತೆ. ಮುಖದಲ್ಲಿ ಕಣ್ಣು, ಕಣ್ಣು ಚೆನ್ನಾಗಿದೆ, ಮುಖ ಚೆನ್ನಾಗಿದೆ, ನಮ್ಮ ಜೀವನ ಚೆನ್ನಾಗಿರುತ್ತೆ ಅನ್ನೋದು. ನೀವು ಕಣ್ಣಿನ ದಾನ ಮಾಡ್ತಿದ್ದೀರಾ, ಕಣ್ಣಿಗೆ ದೃಷ್ಟಿ ಎಷ್ಟೋ ಜನರಿಗೆ ಕೊಡ್ತಿರುವಂಥದ್ದು. ಇದು ಇನ್ನೂ ಸಾಕಷ್ಟು ಒಳ್ಳೆಯದಾಗಲಿ. ನಮ್ಮ ರೋಟರಿ ಕಡೆಯಿಂದ ನಾವು ಶುಭಾಶಯ ಕೊಡ್ತೀವಿ. ಧನ್ಯವಾದಗಳು.
ಇಂಟ್ರಾಕ್ಟ್ ಓಪನಿಂಗ್ ಸೆರೆಮನಿ ಇತ್ತು, ಅದಕ್ಕೋಸ್ಕರ ಲೇಟಾಗಿ ಬಂದೆ, ದಯವಿಟ್ಟು ಕ್ಷಮಿಸಿ. ಕಣ್ಣು ಎಷ್ಟು ಮುಖ್ಯ ಅಂತ ಅನ್ನೋದು ಕಣ್ಣಿಲ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಯಾಕಂದ್ರೆ ಅವರಿಗೆ ಎಲ್ಲ ಕತ್ತಲಂತೆ. ನಾನು ಒಂದು ಪ್ರೋಗ್ರಾಮ್ ಮಾಡಿದ್ದೆ, ಕತ್ತಲೆಯ ಬಣ್ಣಗಳು ಅಂತ. ಅದರಲ್ಲಿ ಅವ್ರು ಹೇಳ್ತಾರೆ, ನಮಗೆ ಯಾರಿಗೂ ಕಣ್ಣೇ ಕಾಣಿಸಲ್ವೇನೋ, ಎಲ್ರಿಗೂ ಪ್ರಪಂಚ ಇದೇ ಥರ ಇದೆಯೇನೋ ಅಂತ ಅನ್ಕೊಂಡು ಜೀವನ ಮಾಡ್ತಿರ್ತಾರಂತ. ಸೊ ಅವ್ರಿಗೆ ಗೊತ್ತಿಲ್ಲ ಏನಿದೆ ಅಂದ್ಬಿಟ್ಟು. ಸೊ ಬುದ್ಧರು ಹೇಳ್ತಾರೆ, ಅವ್ರಿಗೆ ಜ್ಞಾನೋದಯ ಆದಾಗ, ನಾನು ಈಗ ಕಂಡುಹಿಡ್ದಿದ್ದೀನಲ್ಲ, ಇದನ್ನ ಎಷ್ಟು ಜನರಿಗೆ ಅರ್ಥ ಆಗುತ್ತೆ? ಸೊ ಫಸ್ಟ್ ಅವ್ರು ತೀರ್ಮಾನ ಮಾಡೋದು ಇದನ್ನ ಹೇಳೋದೇ ಬೇಡ ಅಂತ ಅಂದ್ಬಿಟ್ಟು. ಎಷ್ಟು ಕಾಂಪ್ಲೆಕ್ಸ್ ಆಗಿದೆ ಅಂದರೆ ಇದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಜನನೇ ಇಲ್ಲ ಅಂತ. ಆಗ ಅವ್ರಿಗೆ ಇನ್ನೊಂದು ಗೋಚರ ಆಗುತ್ತಂತೆ, ಯಾರಿಗೆ ಕಣ್ಣಲ್ಲಿ ಕಮ್ಮಿ ಧೂಳಿದೆಯೋ, dust, the one who has got less dust in the eye, ಅಂಥವ್ರಿಗಾದ್ರೂ ಅರ್ಥ ಆಗುತ್ತೆ. ಎಷ್ಟು ಜನಕ್ಕಾದ್ರೂ ಅರ್ಥ ಆಗಲಿ, ನಾನು ಹೇಳೋದು ಹೇಳೋಣ ಅಂತ ಅಂದ್ಬಿಟ್ಟು 35ನೇ ವಯಸ್ಸಲ್ಲಿ ಕಂಡುಹಿಡಿದಿರೋರು ಇನ್ನು 45 ವರ್ಷ ಓಡಾಡಿಕೊಂಡು ದೇಶದುದ್ದಕ್ಕೂ ಅವ್ರಿಗೆ ಏನು ಗೊತ್ತು ಅಂತ ಹೇಳಿದ್ದಾರೆ. ಅಂತ ಒಂದು ಕಣ್ಣಿನ ಇದು ಕ್ಲಿನಿಕ್ ಓಪನಿಂಗ್ ಸೆರೆಮನಿಗೆ ನಮಗೆ ಇನ್ವೈಟ್ ಮಾಡಿರೋದಕ್ಕೆ ಧನ್ಯವಾದಗಳು. ಆಮೇಲೆ ಎಲ್ಲರೂ ಇಂಥ ಒಂದು
ಬಂದಿದೆ. ಅಗರ್ವಾಲ್ ಹಾಸ್ಪಿಟ್ಲು ಬಂದಿರೋದ್ರಿಂದ ಇಲ್ಲಿ ಸ್ವಲ್ಪ ಸುಲಭ ದರದಲ್ಲಿ ಬಡವರಿಗೆ ನೀವು ಮಾಡಿಕೊಡ್ಬೇಕು ಅಂತ ನಾನು ಕಳಕಳಿಯಿಂದ ಕೇಳ್ಕೊತೀನಿ.
ಪರ್ಸೆಂಟ್ ಕಣ್ಣಿನ ಏನು ತೊಂದರೆಗಳಿದಾವೋ ಅದು ನಮ್ಮ ಕ್ಲಿನಿಕ್ ಹಂತದಲ್ಲೇ ನಿವಾರಿಸೋದಕ್ಕೆ ಸಾಧ್ಯ ಇದೆ. ಸೊ ಅದರಲ್ಲಿ ಇದು ತುಂಬ ಮುಖ್ಯ ಪಾತ್ರ ವಹಿಸುತ್ತೆ. ಇನ್ನು ಉಳಿದಿರೋಂಥ 25% ಇದಕ್ಕೆ ಸಪೋರ್ಟ್ ಮಾಡಲಿಕ್ಕೆ ಹತ್ತಿರ ಇರುವಂಥ ಹಾಸ್ಪಿಟ್ಲಿಗೆ ಟೈ ಅಪ್ ಇರುತ್ತೆ. ಸೊ ಅಲ್ಲಿಂದ ರೆಫರೆನ್ಸ್ ಇರುತ್ತೆ. ಬಟ್ ಇದು ಕ್ಲಿನಿಕ್ ಅಂತ ಹೇಳಿದ ತಕ್ಷಣ ಇಲ್ಲಿ ಜಸ್ಟ್ ಏನೋ ಒಂದು ಆಪ್ಟೋಮೆಟ್ರಿಸ್ಟ್ ಅಥವಾ ಇದು ಡಾಕ್ಟರ್ಸ್ ಇಲ್ದಲೇ ಎಲ್ಲೋ ಒಂದು ನಡೆಸ್ತಾರೆ ಅನ್ನೋ ಒಂದು ಮನಸ್ಸಿಗೆ ಒಂದು ಇದು ಬರ್ಬೋದು. ಇಲ್ಲ, ಎವ್ರಿ ಡೇ ಡಾಕ್ಟರ್ಸ್ ಬರ್ತಾರೆ, ಎವ್ರಿ ಡೇ ಸೀನಿಯರ್ ಡಾಕ್ಟರ್ಸ್ ಬರ್ತಾರೆ, ಸ್ಪೆಷಲಿಸ್ಟ್ ಡಾಕ್ಟರ್ಸ್ ಬರ್ತಾರೆ. ಎಲ್ಲ ಸ್ಪೆಷಾಲಿಟಿ ಡಾಕ್ಟರ್ಸ್ನ ಇಲ್ಲಿಗೆ ರೊಟೇಷನ್ ವೈಸ್ ಬರ್ತಾನೆ ಇರ್ತಾರೆ. ಡಾಕ್ಟರ್ ಮೀನಾ ಅಂತ retina consultant, Doctor Venkatesh cataract surgeon ಇದ್ದಾರೆ, ನಮ್ಮ ಇಲ್ಲೇ ಇದ್ದಾರೆ ವೆಂಕಟೇಶ್ ಅವರು. ಮತ್ತು ಡಾಕ್ಟರ್ ಅರ್ಚನಾ ಅಂತ ಇದ್ದಾರೆ, ಅವರು ಗ್ಲಾಕೋಮಾ ಕನ್ಸಲ್ಟೆಂಟ್. ಮತ್ತು ನಾನು paediatric and cataract surgeon. So ಎಲ್ಲ ಕಣ್ಣಿಗೆ ಇರುವಂಥ ಎಲ್ಲ ಸ್ಪೆಷಾಲಿಟಿ ಡಾಕ್ಟರ್ಸನ್ನು ಇಲ್ಲೇ ಬಂದು ಪೇಷಂಟ್ಸ್ನ ಚೆಕ್ ಮಾಡ್ತಾರೆ. ಸೊ ಅವ್ರು ಬರೋಂಥ ವೇಳೆನ ನಾವು ಇಲ್ಲಿ ಬೋರ್ಡಲ್ಲಿ ಹಾಕಿರ್ತೀವಿ. ಪೇಷಂಟ್ಸ್ ಹಿಂದಿನ ದಿವಸ ಮುಂದಿನ ದಿವಸ ಬಂದರೆ ಅವರಿಗೆ ಯಾವ ಡೇಟ್ ನಾವು ಸಿಗ್ತೀವಿ ಅನ್ನೋದನ್ನು ಅವ್ರಿಗೆ ತಿಳಿಸಿ ಸರಿಯಾದ ಚಿಕಿತ್ಸೆನ ಇಲ್ಲೇ ಆದಷ್ಟು ಇಲ್ಲೇ ಕೊಡಲಿಕ್ಕೆ ಟ್ರೈ ಮಾಡ್ತೀವಿ. ಶಸ್ತ್ರಚಿಕಿತ್ಸೆ ಬೇಕಾದರೆ ಮಾತ್ರ ಅದನ್ನು ಹಾಸ್ಪಿಟ್ಲಿಗೆ ರೆಫರ್ ಮಾಡುವಂಥದ್ದು. ಅದು ಒಂದು ಇದು ಈ ಕ್ಲಿನಿಕ್ ತುಂಬ ದಿವಸ ಬರೀ ಕ್ಲಿನಿಕ್ ಆಗಿ ಉಳಿಯಲ್ಲ, ಇದು ಮತ್ತೆ ಹಾಸ್ಪಿಟ್ಲಾಗಿ ಕನ್ವರ್ಟ್ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಮ್ಯಾಕ್ಸಿಮಮ್ ಒಂದು ವರ್ಷ ತಗೋಬೋದು ಇಲ್ಲಿ. ಮತ್ತೆ ಇದನ್ನ ಮುಂದೆ ಒಂದು ವರ್ಷದ ನಂತರ ಇದೇ ಆದರೆ ಇಲ್ಲೇ ಇಲ್ಲ ಪಕ್ಕ ಹತ್ರದಲ್ಲಿ ಯಾವುದಾದ್ರೂ ಒಂದು ದೊಡ್ಡ ಬಿಲ್ಡಿಂಗ್ ನೋಡಿಬಿಟ್ಟು ಅದನ್ನು ಹಾಸ್ಪಿಟ್ಲ್ ಆಗಿ ಕನ್ವರ್ಟ್ ಮಾಡಿ ದೊಡ್ಡದಾಗಿರೋಂಥ ಸೇವೆನೇ ಕೊಡಬೇಕು ಅನ್ನೋದೊಂದು ಉದ್ದೇಶ.
Till 31st October ತನಕ, ನೆಕ್ಸ್ಟ್ ಮಂತ್ 31st October ತನಕ, not only senior citizens, across any age category, any age group, it is going to be free consultation. ಒಂದು ರೂಪಾಯಿನೂ ಚಾರ್ಜ್ ಮಾಡಲ್ಲ, ಒಂದು ರೂಪಾಯಿನೂ ಚಾರ್ಜ್ ಮಾಡಲ್ಲ sir. Sir, you told me it is our job to do it, sir. Till 31st October ನಾವು ಕನ್ಸಲ್ಟೇಷನ್, ಈವನ್ ಡಾಕ್ಟರ್ ಕನ್ಸಲ್ಟೇಷನ್ ಸೇರಿಸಿ will not charge even 1 rupee. It will be running absolutely free of cost. ಅದು ಬಿಟ್ಟು ಸರ್ಜರಿ ಸರ್ ಇಲ್ಲಿ ಏನು ಬೇಕಂದ್ರೆ will definitely try, sir. So we will see what best we can do ಅಂತ. ಅದೇ. And one more thing, sir, as sir said, one more point to add ಏನಂದ್ರೆ, ನಮ್ದು ಡೈಲಿ ಡಾಕ್ಟರ್ಸ್ ಇರ್ತಾರೆ. ಇನ್ ಟೈಮ್ when doctors ಇಲ್ಲ ಅಂದ್ರೆ ಆ ಟೈಮಲ್ಲಿ we also have got something called tele consultation. ಅದಲ್ಲಿ ಆಲ್ರೆಡಿ ನಮಗೆ ಡಿವೈಸ್ ಎಲ್ಲ ರೆಡಿ ಆಗಿದೆ. ಮೀಡಿಯಾ ಅವರಿಗೆ in case you want to come and see, we can definitely show you. ಅದ್ರಲ್ಲಿ ಏನಾಗುತ್ತೆ ಅಂದರೆ, ಈವನ್ if doctors ಇಲ್ಲ ಅಂದ್ರೆ ಕೂಡ ಆ ಟೈಮಲ್ಲಿ they can directly, patients can directly speak to my doctor sitting in one of the hospital live.
And ಅವ್ರದ್ದು ಏನು ಕಣ್ದು ಏನು ಪರಿಸ್ಥಿತಿ ಇದೆ, the status of the eye, digital imaging via ಅಲ್ಲಿರೋ doctor can directly see it live. So that is the latest technology that we are invested here. So that is another advantage. So ಎಲ್ಲರದ್ದು ಹೆಲ್ಪ್ ಬೇಕಾಗುತ್ತೆ. We require all your support, sir. All your blessings are required. As sir said, we want to do better ಕೆಂಗೇರಿದಲ್ಲಿ. We'll definitely give our best, and we require support from our dear and near media friends. They are the most important again, the guest here. ಎಲ್ಲರದ್ದು.
Somashekar ಮಾತಾಡಿದ್ರ? ಭಾಷಣ ಮಾಡಿದ್ರು.